ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಈ ಬಾರಿಯ ಸಂಸತ್ ಅಧಿವೇಶನದಲ್ಲಿ ಅದರಲ್ಲೂ ವಿಶೇಷವಾಗಿ ಸಂವಿಧಾನದ ಕುರಿತು ಚರ್ಚೆಯನ್ನು ಮಾಡಲಿಕ್ಕೆ ನಿಗದಿಪಡಿಸಿದಂಥ 2 ದಿವಸಗಳಲ್ಲಿ ಶುಕ್ರವಾರ ಶನಿವಾರ ಅತಿ ಹೆಚ್ಚು ಮಿಂಚಿದವರು ಇಬ್ಬರು ಸಂಸತ್ ಸದಸ್ಯರು, ಹೊಸಬರು. ಒಬ್ಬರು ಶಾಂಭವಿ ಚೌಧರಿ ಅಂತೇಳಿ, ಚಿರಾಗ್ ಪಾಸ್ವಾನ್ನ ಲೋಕ್ ಜನಶಕ್ತಿ ಪಾರ್ಟಿ ಅಂತ ಏನಿದೆ ಆ ಪಾರ್ಟಿಯ ಸಂಸತ್ ಸದಸ್ಯೆ, ಅತ್ಯಂತ ಕಡಿಮೆ ವಯಸ್ಸಿನ ಸಂಸತ್ ಸದಸ್ಯೆ ಅನ್ನುವಂಥ ಹೆಗ್ಗಳಿಕೆಯನ್ನು ಹೊಂದಿದವರು ಶಾಂಭವಿ ಚೌಧರಿ. ಈಕೆ ಬಿಹಾರದ ಸಮಷ್ಟಿಪುರ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಇತ್ತೀಚೆಗೆ ಚುನಾಯಿತರಾದಂಥ ಸಂಸತ್ ಸದಸ್ಯೆ. ಎಷ್ಟು ನಿರರ್ಗಳವಾಗಿ ಮಾತಾಡ್ತಾರೆ ಅಂದರೆ, ಎಷ್ಟು ಅಧ್ಯಯನಶೀಲತೆಯಿಂದ ಪೂರ್ವ ತಯಾರಿ ಮಾಡ್ಕೊಂಡು ಬರ್ತಾರೆ ಅಂದರೆ, ಇಂಥವ್ರು ಕೂಡ ಸದನದಲ್ಲಿದ್ದಾರೆ ಅನ್ನೋದೇ ನಮಗೆ ಹೆಮ್ಮೆ ಅನಿಸುತ್ತೆ. ಇನ್ನೊಬ್ಬರು ಏಕನಾಥ ಶಿಂದೆ ಅವರ ಪುತ್ರ, ಆತನ ಹೆಸರು ಶ್ರೀಕಾಂತ್ ಶಿಂದೆ ಅಂತೇಳಿ, ಮುಂಬೈನ ಕಲ್ಯಾಣ್ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಆಯ್ಕೆಯಾಗಿರುವಂಥ ಲೋಕಸಭಾ ಸದಸ್ಯ. ಈತ ಸಂಸತ್ತಿನಲ್ಲಿ ಮಾತನಾಡಿದ ಕಡಿಮೆ, ಆದರೆ ಈ ಬಾರಿ ಮಾತ್ರ ಅತ್ಯಂತ ಕೆರಳಿ ಮಾತನಾಡಿದಂಥ ವ್ಯಕ್ತಿ. ಅದಕ್ಕೆ ಕಾರಣವೂ ಇತ್ತು. ಕಾರಣ ಏನು? ಕಾರಣ, ಈ ಬಾರಿ ರಾಹುಲ್ ಗಾಂಧಿಗೆ ಸಂವಿಧಾನದ ಬಗ್ಗೆ ಮಾತಾಡಲಿಕ್ಕೆ ಅವಕಾಶವನ್ನು ಕೊಡಲಾಗಿತ್ತು. ವಿಪಕ್ಷ ನಾಯಕ ಜೊತೆಗೆ ರಾಹುಲ್ ಗಾಂಧಿ ಲೀಡ್ರು ಅಂತ ಎಲ್ಲ ಕಾಂಗ್ರೆಸ್ಸಿಗರಿಂದ ಕರೆಸ್ಕೊಂಡಂಥ ವ್ಯಕ್ತಿ, ಆತ ಮಾತಾಡದೆ ಹೋದರೆ ಅದು ಅಪೂರ್ಣವೇ. ಆತ ಮಾತಾಡ್ಲಿಕ್ಕೆ ಶುರು ಮಾಡುವಾಗ ಪ್ರತಿ ಸಲ ಒಂದು ಪುಸ್ತಕ ಹಿಡ್ಕೊಂಬರೋರು ಅವರು, ಸಂವಿಧಾನದ ಪುಸ್ತಕ. ಈ ಸಲ ಎರಡು ಹಿಡ್ಕೊಂಬಂದರು, ಒಂದು ಸಂವಿಧಾನದ ಪ್ರತಿ, ಇನ್ನೊಂದು ಮನುಸ್ಮೃತಿಯ ಪ್ರತಿ. ಈ ಬಾರಿ ಅವರಿಗೆ ಟ್ಯುಟೋರಿಯಲ್ನಲ್ಲಿ ಟೀಚರ್ಸು ಬೇರೆ ಇನ್ನೊಂದಿಷ್ಟು ವಿಷಯಗಳನ್ನು ಅವರಿಗೆ ಹೋಮ್ವರ್ಕ್ ಕೊಟ್ಟು ತಯಾರಿ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇತ್ತು. ಆದರೆ ಆಮೇಲೆ ಗೊತ್ತಾಯಿತು ಒಳಗಡೆ ಏನು ಹುರುಳಿಲ್ಲ, ಇದು ಎಲ್ಲ ವೇಸ್ಟು ಅಂತ. ರಾಹುಲ್ ಗಾಂಧಿಗೆ ಏನಾಗಿದೆ, ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಆಗಿರುವಂಥ ಸೋಲಿದೆಯಲ್ಲ, ಅದು ಅವರನ್ನು ಕುಗ್ಗಿಸಿಬಿಟ್ಟಿದೆ ಮತ್ತು ಕೆರಳಿಸಿದೆ. ಯಾಕೆ ಕೆರಳಿಸಿದೆ? ಕೆರಳಿಸ್ಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಹಿಂದೂಗಳೆಲ್ಲ ಒಗ್ಗಟ್ಟಾಗ್ಬಿಟ್ರು, ಬಟೋಗೆ ಅಥವಾ ಕಟೋಗೆ ಅನ್ನೋದು ಅಲ್ಲಿ ಕ್ಲಿಕ್ ಆಗಿ ಹೋಯ್ತು. ಈ ಹಿಂದೂಗಳು ಅಂದ್ರೆ ಯಾರು? ಹಿಂದೂಗಳು ಅಂತಂದರೆ VeerSavarkar ಅವ್ರನ್ನ ಆದರ್ಶ ಅಂತ ಪರಿಭಾವಿಸಿರುವಂಥ ಜನ. ಈ VeerSavarkar ಯಾರು? VeerSavarkar RSS. RSS ಅಂದರೆ ಯಾರು? BJP. BJP ಅಂದರೆ ಯಾರು? ನರೇಂದ್ರ ಮೋದಿ. ಇವರಿಗೆ ಬಾಯಿ ಮುಚ್ಕೊಂಡು ಸುಮ್ಮನಿರುವಂಥ ಶರದ್ ಪವಾರ್ ಅವರು ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಹೇಳಿದರು, ಎರಡು ವಿಷಯ ಮಾತಾಡಬೇಡ ನೀನು, ಒಂದು ಅದಾನಿ ಬಗ್ಗೆ ಮಾತಾಡಬೇಡ, ಎರಡನೇದ್ದು VeerSavarkar ಬಗ್ಗೆ ಮಾತಾಡಬೇಡ ಅಂತ. ಈತ VeerSavarkar ವಿಚಾರವಾಗಿ ಏನೋ ಸುಮ್ಮನೆ ಇದ್ಬಿಟ್ಟ, ಆದರೆ ಅದಾನಿ ವಿಷಯವಾಗಿ ಲಾಕರ್ ತೆಗೆದು ಏಕಾಯ್ತು ಸೇಫ್ ಅಂತ ಫೋಟೋ ಬಿಡುಗಡೆ ಮಾಡಿದ. ಚುನಾವಣೆಯಲ್ಲಿ ಅದರ ಫಲಿತಾಂಶ ಏನಾಯಿತು ಅಂತ ನಿಮಗೆ ಗೊತ್ತಿದೆ. ಪ್ರಶ್ನೆ ಅದಲ್ಲ, ಪ್ರಶ್ನೆ ಈಗ ಈ ಇಬ್ಬರು ಸಂಸತ್ ಸದಸ್ಯರು ಹೇಗೆ ಸಂಸತ್ತಿನಲ್ಲಿ ಮಂಡನೆ ಮಾಡಿದಂತ. ಈಗಾಗಲೇ ಶಾಂಭವಿ ಚೌಧರಿಯ ಬಗ್ಗೆ ಹೇಳಿದ್ದೇನೆ, ಆಕೆ ಹೇಗೆ ವಿಷಯಗಳನ್ನು ಮಂಡಿಸ್ತಾರೆ ಅಂತ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೇನೆ. ಇವತ್ತು ಈ ಶ್ರೀಕಾಂತ್ ಶಿಂದೆ ಬಗ್ಗೆ ಹೇಳ್ತೇನೆ. ಈ ಬಾರಿ ಅದೇ ರಾಹುಲ್ ಗಾಂಧಿಯವರು ಮಾತಾಡ್ತಾ ಮಾತಾಡ್ತಾ VeerSavarkar ಅವ್ರನ್ನ ಇನ್ನಿಲ್ಲದ ಹಾಗೆ ಹೀಗಳಿಯಲಿಕ್ಕೆ ಶುರು ಮಾಡ್ತಾರೆ, ಅವಮಾನಿಸಲಿಕ್ಕೆ ಶುರು ಮಾಡ್ತಾರೆ. ಆತ ಕ್ಷಮೆ ಕೇಳಿದರು ಅಂತ ಹೇಳಿ ಶುರು ಮಾಡ್ತಾರೆ. ಅವಾಗ ಕೆರಳಿ ಬಿಡ್ತಾರೆ ಇವರು, ಕೆರಳಿ ಹೇಳಲಿಕ್ಕೆ ಶುರು ಮಾಡ್ತಾರೆ. ಹಾಗಾದರೆ ವಿಷಯಗಳನ್ನೆಲ್ಲ ಅವ್ರು ಯಾವ ರೀತಿ ತಯಾರಿ ಮಾಡ್ಕೊಂಡ್ಬಂದಿರ್ತಾರೆ ಅಂತಂದರೆ, ಒಂದೊಂದಾಗಿ ಒಂದೊಂದಾಗಿ ಸಂಸತ್ತಿನಲ್ಲಿ ವಿಷಯಗಳನ್ನು ಮಂಡನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮೊದಲನೇದಾಗಿ 1979ರಲ್ಲಿ ನಿಮ್ಮ ಅಜ್ಜಿ ಇಂದಿರಾ ಗಾಂಧಿಯವರು VeerSavarkar ಅವರ ಸ್ಟ್ಯಾಂಪನ್ನು ಬಿಡುಗಡೆ ಮಾಡಿದರು. ಹಾಗಾದರೆ ನಿಮ್ಮ ಅಜ್ಜಿ ಇದಾರಲ್ಲ, ಅವರು ಸಂವಿಧಾನ ವಿರೋಧಿಯ? ಎರಡನೇದಾಗಿ ವೀರ ಸಾವರ್ಕರ್ಗೆ 1983ರಲ್ಲಿ ನಿಮ್ಮ ಅಜ್ಜಿ ಇಂದಿರಾ ಗಾಂಧಿಯವರು VeerSavarkar ಟ್ರಸ್ಟ್ಗೆ 11,000 ರೂಪಾಯಿ ಡೊನೇಷನನ್ನು ಕೊಟ್ಟಿದ್ದರು. ಹಾಗಾದರೆ ಅವರು ಸಂವಿಧಾನದ ವಿರೋಧಿಯ? ಜೊತೆಗೆ ಇಂದಿರಾ ಗಾಂಧಿಯವರ ಅವಧಿಯಲ್ಲಿ ದೂರದರ್ಶನದಲ್ಲಿ ಒಂದು ಡಾಕ್ಯುಮೆಂಟ್ರಿಯನ್ನು ಮಾಡಲಾಯಿತು. ಹಾಗಾದರೆ ಇಂದಿರಾ ಗಾಂಧಿಗೆ VeerSavarkar ಅವರ ದೇಶದ್ರೋಹ ಗೊತ್ತಿರಲಿಲ್ವಾ? ರಾಹುಲ್ ಗಾಂಧಿ ಹೇಳೋದೇನೆಂದರೆ, ಈತ ಮನುಸ್ಮೃತಿಯ ಮೂಲಕ ದೇಶ ನಡಿಬೇಕು, ಸಂವಿಧಾನದ ಮೂಲಕ ಅಲ್ಲ ಅನ್ನುವಂಥ ಪ್ರತಿಪಾದನೆಯನ್ನು VeerSavarkar ಮಾಡ್ತಾ ಇದ್ರು ಅಂತ ಈತನ ಆರೋಪ. ಯಾವಾಗ ಈ ರೀತಿಯಾಗಿ ಶ್ರೀಕಾಂತ್ ಶಿಂದೆ ಹೇಳಲಿಕ್ಕೆ ಶುರು ಮಾಡಿದ್ರೆ ಇದ್ದಕ್ಕಿದ್ದಾಗ ಎದ್ದು ನಿಂತು ಬಿಡ್ತಾರೆ ರಾಹುಲ್ ಗಾಂಧಿ, ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅಂತ. ಸ್ಪೀಕರ್ ಹೇಳ್ತಾರೆ, ಹಾಗೆ ಮಧ್ಯೆ ಮಾತಾಡ್ಲಿಕ್ಕೆ ನೀವು ಆಗೋದಿಲ್ಲ, ಅವ್ರು ಮಾತಾಡ್ತಾ ಇದ್ದಾರೆ, ಅವ್ರ ಮಾತು ಮುಗಿದ್ಮೇಲೆ ನೀವು ಬೇಕಾದ್ರೆ ಮಾತಾಡ್ಬೋದು, ಇದು ಚರ್ಚೆ ಅಲ್ಲ. ನಿಮ್ಗೆ ಮಾತಾಡ್ಲಿಕ್ಕೆ ಹೇಗೆ ಅವಕಾಶ ಕೊಟ್ಟಿದ್ದೀವೋ ಹಾಗೆ ಅವ್ರಿಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ. ನೀವು ಮಾತಾಡುವಾಗ ಯಾರು ನಿಮ್ಗೆ ತೊಂದರೆ ಮಾಡಲಿಲ್ಲ, ಅವ್ರು ಮಾತಾಡುವಾಗ ನೀವು ತೊಂದರೆ ಮಾಡಬೇಡಿ, ಅವ್ರು ಮಾತಾಡಿದ್ಮೇಲೆ ನೀವು ಮಾತಾಡಿ. ರಾಹುಲ್ ಗಾಂಧಿ ಅದಾದಮೇಲೆ ಎದ್ದು ನಿಲ್ತಾರೆ, ಎಲ್ಲ ಸುಳ್ಳು ಹೇಳಿದ್ದಾರೆ ಇವರು, ನಮ್ಮ ಇಂದಿರಾ ಗಾಂಧಿ ನನ್ನ ಅಜ್ಜಿ ಈ ರೀತಿ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. NishikantDubey ಎದ್ದು ನಿಲ್ತಾರೆ, ಎದ್ದು ನಿಂತು ಅವ್ರು ಹೇಳ್ತಾರೆ, ನೀನು ಬರೀ ಸುಳ್ಳು ಹೇಳ್ಕೊಂಡು ಓಡಾಡಬೇಡ, ನಿಮ್ಮ ಅಜ್ಜಿ ಈ ರೀತಿ ಮಾಡಿದ್ದಕ್ಕೆ ನಮ್ಮ ಹತ್ರ ದಾಖಲೆ ಇದೆ ಅಂತ ಒಂದೊಂದಾಗಿ ದಾಖಲೆಗಳನ್ನು ಬಿಡುಗಡೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ಕಿರಣ್ ರಿಜಿಜು ಸಂಸದೀಯ ಖಾತೆ ಸಚಿವ ಇಂದಿರಾ ಗಾಂಧಿ VeerSavarkar ಅವರನ್ನ ಶ್ಲಾಘಿಸಿ ಬಿಡುಗಡೆ ಮಾಡಿದಂಥ ಪತ್ರವೊಂದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲೇ ಟ್ವಿಟರ್ ಹ್ಯಾಂಡಲ್ನಲ್ಲಿ ಬಿಡುಗಡೆ ಮಾಡಿಬಿಡ್ತಾರೆ. ಅದು ಎಲ್ಲ ಕಡೆ ವೈರಲ್ ಆಗುತ್ತೆ. ಅದರ ಕಾಪಿ ಸಂಸತ್ತಿನ ಪಡಸಾಲೆಗೂ ಬಂದ್ಬಿಡುತ್ತೆ, ಅಧಿವೇಶನಕ್ಕೂ ಬಂದ್ಬಿಡುತ್ತೆ. ಯಾವಾಗ ಈ ರೀತಿ ದಾಖಲಾತಿಗಳ ಸಹಿತ ಎಲ್ಲರೂ ಘೇರಾವ್ ಮಾಡ್ಲಿಕ್ಕೆ ಶುರು ಮಾಡ್ತಾರೋ ಅವಾಗ ರಾಹುಲ್ ಗಾಂಧಿ ಕಕ್ಕಾಬಿಕ್ಕಿ ಆಗಿಬಿಡ್ತಾರೆ. ಅವರು ನಿರೀಕ್ಷೆಯನ್ನೇ ಮಾಡಿರೋದಿಲ್ಲ, ನಾನು VeerSavarkar ಬಗ್ಗೆ ಇಷ್ಟು ದಿವಸ ಬೈಕೊಂಡು ಓಡಾಡ್ದಂಗೆ ಈಗಲೂ ಬೈಕೊಂಡು ಓಡಾಡ್ಬೋದು, ನಾನು ಯಾರು ಏನು ಮಾಡೋಕ್ಕಾಗಲ್ಲ ಅನ್ನುವಂಥ ಅಹಮಿಕೆ ಅವ್ರನ್ನ ಕಾಡ್ತಾ ಇರ್ತದೆ. ಆದರೆ ಯಾವಾಗ ಇಷ್ಟೇ ಅಲ್ಲ, ಅದಕ್ಕಿಂತ ಮಜಾ ರವಿಶಂಕರ್ ಪ್ರಸಾದ್ ಅವರು ಅತ್ಯಂತ ಹಿರಿಯ ಸಂಸದೀಯ ಪಟು, ಸುಪ್ರೀಂ ಕೋರ್ಟ್ನ ಲಾಯರ್, ಅವರು 2-3 ವಿಷಯಗಳನ್ನು ರಾಹುಲ್ ಗಾಂಧಿಗೆ ಹೇಳ್ತಾರೆ. ಮೊದಲನೇದಾಗಿ ರಾಹುಲ್ ಗಾಂಧಿಗೆ VeerSavarkar ಬಗ್ಗೆ ಸರಿಯಾಗಿ ಮಾಹಿತಿಯನ್ನು ಯಾರಾದರೂ ಅವರ ಟ್ಯುಟೋರಿಯಲ್ನಲ್ಲಿ ಯಾರು ಟೀಚರ್ಗಳಿದ್ದಾರೆ ಅವ್ರು ಕೊಡಬೇಕು, ಇಲ್ಲಾಂದ್ರೆ ಅವರ ಟ್ಯುಟೋರಿಯಲನ್ನು ಬದಲಿ ಮಾಡಿ, ಇಲ್ಲದೆ ಹೋದರೆ ಈ ದೇಶಕ್ಕೋಸ್ಕರ ಬಲಿದಾನ ಮಾಡಿರುವಂಥ, ತ್ಯಾಗ ಮಾಡಿರುವಂಥವ್ರಿಗೆ ಅಪಚಾರ ಆಗತ್ತೆ, ಅಪಕೀರ್ತಿ ಮಾಡ್ತಾರೆ ಇವರು, ಕಳಂಕವನ್ನು ಹೊರಿಸ್ತಾರೆ. ಸಂಸತ್ತಿನಲ್ಲಿ ಬದುಕಿರೋರ ಬಗ್ಗೆ ನೀವು ಮಾತಾಡಿದರೆ ಅವ್ರ ಎದುರಿಗೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ. ನೀವು ಇಲ್ಲಿಂದ ಈಗಾಗಲೇ ತೀರ್ಕೊಂಡಿರುವಂಥವ್ರು, ಹುತಾತ್ಮರಾದಂಥವ್ರ ಬಗ್ಗೆ ಎಲ್ಲ ನೀವು ಮಾತಾಡೋದ್ರಿಂದ ಅವರಿಗೆ ನೀವು ಅವರ ಚಾರಿತ್ರ್ಯವನ್ನು ವಧೆ ಮಾಡಿದ ಹಾಗಾಗತ್ತೆ. ಈ ಪರಂಪರೆ ನಿಲ್ಲಬೇಕು. ರಾಹುಲ್ ಗಾಂಧಿ ಅವರ ಟ್ಯೂಟೋರಿಯಲ್ ಬದಲಿ ಆಗಲಿ. ಅಷ್ಟೇ ಅಲ್ಲ, ಯಾರಾದರೂ ರಾಹುಲ್ ಗಾಂಧಿ ಅವ್ರನ್ನ ಅಂಡಮಾನಿಗೆ ಕರ್ಕೊಂಡೋಗಿ ಅವರು ಯಾವ ಸೆಲ್ಯುಲರ್ ಜೈಲಲ್ಲಿದ್ದಾರಲ್ಲ ಆ ಜೈಲನ್ನು ದಯವಿಟ್ಟು ಅವ್ರಿಗೊಂದ್ಸಲ ತೋರಿಸಿ. ಅವ್ರಿಗೆ 2 ಅವಧಿಗೆ ಜೀವಾವಧಿ ಶಿಕ್ಷೆ ಆಗಿರುತ್ತೆ. 2 ಅವಧಿಗೆ ಜೀವಾವಧಿ ಶಿಕ್ಷೆ ಆಗಿರುತ್ತೆ. 11 ವರ್ಷ ಕಾರಾಗೃಹದಲ್ಲಿರ್ತಾರೆ. 11 ವರ್ಷ ಕಗ್ಗತ್ತಲ ಕೋಣೆಯಲ್ಲಿರ್ತಾರೆ. ಅವ್ರನ್ನ ಇಟ್ಟುಕೊಂಡು ಗಾಣದಲ್ಲಿ ಎಣ್ಣೆಯನ್ನು ಅರಿತಾ ಇರ್ತಾರೆ. ಅವ್ರ ಹೆಗಲ ಮೇಲೆ ಇದನ್ನಿಟ್ಟು, ಎತ್ತಿನ ಬದಲು ಅವರ ಹೆಗಲನ್ನು ಬಳಸಲಾಗತ್ತೆ. ಆ ರೀತಿಯಾಗಿ ಅವ್ರಿಗೆ ಕಿರುಕುಳವನ್ನು, ದೌರ್ಜನ್ಯವನ್ನು ಅವ್ರ ಮೇಲೆ ಬ್ರಿಟಿಷರು ಮಾಡಿರ್ತಾರೆ. ಅವ್ರ ಬಗ್ಗೆ ಏನೂ ಮಾಹಿತಿ ಇಲ್ಲದೆ ಇಲ್ಲಿ ಬಂದು ಸಂಸತ್ನಲ್ಲಿ ಮಾತಾಡ್ತಾರೆ. ಇವ್ರನ್ನ ಯಾರಾದರೂ ದಯವಿಟ್ಟು ಅಂಡಮಾನಿಗೆ ಕರ್ಕೊಂಡೋಗಿ ಮತ್ತು ಟ್ಯೂಟೋರಿಯಲ್ನ ಚೇಂಜ್ ಮಾಡಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ರಾಹುಲ್ ಗಾಂಧಿ ಹೇಳ್ತಾರೆ, ನಮ್ಮ ಅಜ್ಜಿ ನನಗೆ ಆ ರೀತಿ ಹೇಳಿದರು, ಅವ್ರು ಈ ರೀತಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನಮ್ಮ ಅಜ್ಜಿನೇ ಹೇಳಿದ್ದು. ಆತ ಕ್ಷಮೆ ಪತ್ರವನ್ನು, ಅಜ್ಜಿ ಅಂದರೆ IndiraGandhi, ಕ್ಷಮಾದಾನ ಕೋರಿ ಹೊರಗಡೆ ಬಂದಿದ್ದರು. ಅಲ್ಲ ರೀ, ರಾಹುಲ್ ಗಾಂಧಿ ಅವರಿಗೆ ಒಂದು ಮಾತು ಅರ್ಥ ಮಾಡ್ಕೋಬೇಕು. ಆತ ತನ್ನ ಇಡೀ ಜೀವನವನ್ನು ಜೈಲಿನಲ್ಲಿ ಕಳೀಲಿಕ್ಕೆ ಹುಟ್ಟಿದವಂತ ಅಲ್ಲ ಅವರು, VeerSavarkar ಅವರು. ಏನಾದರೂ ತಂತ್ರಗಾರಿಕೆ ಮಾಡಿ ಕ್ಷಮೆ ಕೇಳಿದ ಹಾಗೆ ಮಾಡಿ ಹೊರಗಡೆ ಬಂದು ಮತ್ತೆ ಅವರ ವಿರುದ್ಧ ಬಂಡೇಳಲಿಕ್ಕೆ ಅವಕಾಶ ಮಾಡ್ಕೋಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಆ ರೀತಿ ಕ್ಷಮೆ ಕೇಳುವ ನಾಟಕವನ್ನು ಆಡಿರ್ತಾರೆ. ಅವರು ಅತ್ಯಂತ ಶ್ರದ್ಧೆಯಿಂದ, ದಕ್ಷರಾಗಿ, ಪ್ರಾಮಾಣಿಕವಾಗಿ, ಅವರ ಅನುಚಾನವಾಗಿ ಅವ್ರು ಹೇಳಿದಾಗಿ ಜೈಲಿನಲ್ಲಿ ಇದ್ಬಿಟ್ರೆ ಅವ್ರ ಇಡೀ ಜೀವನ ಜೈಲಲ್ಲೇ ಕಳೆದು ಹೋಗುತ್ತೆ. ಅವ್ರ ಪರ್ಪಸ್ ಆಫ್ ಲೈಫ್ ಹೊರಟೋಗುತ್ತೆ. ಅವ್ರು ಹೇಗಾದರೂ ಮಾಡಿ ಬ್ರಿಟಿಷರನ್ನ ಓಲೈಸಿ ಹೊರಗಡೆ ಬಂದರೆ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ, ಅಂಡರ್ಗ್ರೌಂಡ್ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ, ಏನಾದರೂ ಮಾಡಿ ಸರ್ಕಾರವನ್ನು ಬ್ರಿಟಿಷರನ್ನ ಇಲ್ಲಿಂದ ಓಡಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಇದು ತಂತ್ರಗಾರಿಕೆ. ಇದು ರಾಹುಲ್ ಗಾಂಧಿಗೆ ಯಾರು ಹೇಳಲಿಕ್ಕೆ ತಯಾರಿಲ್ಲ. ಆಮೇಲೆ ಅವ್ರು ಕೊಡುವಂಥ ಟ್ಯೂಷನ್ ಹೇಗಿರ್ತವೆ ಅಂದರೆ, ಎಡಪಂಥೀಯ ಧೋರಣೆ ಇರುವಂಥವ್ರು, ಭಾರತೀಯ ಜನತಾ ಪಕ್ಷದ ವಿರುದ್ಧವಾಗಿರುವಂಥವ್ರು, ಹಿಂದುತ್ವ. ನಮಗೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ಸು ಮುಸಲ್ಮಾನರು ಓಲೈಸೋ ಬಗ್ಗೆ ಭಾಳ ಬೇಸರ ಏನಿಲ್ಲ, ಇವರು ಹಣೆ ಬಾರನೇ ಇಷ್ಟು ಮುಂಚೆಯಿಂದ ಮಾಡ್ಕೊಂಡ್ ಬಂದಿರೋದು ಅದು. ಆದರೆ ಹಿಂದೂಗಳನ್ನು ವಿರೋಧಿಸ್ತಾರಲ್ಲ, ಅದ್ರ ಬಗ್ಗೆ ನಮಗೆ ಬೇಜಾರು. ನೀವು ಮುಸಲ್ಮಾನರು ಓಲೈಸಿ, ನಮ್ದೇನು ಅಭ್ಯಂತರ ಇಲ್ಲ, ನಿಮ್ಮ ವೋಟ್ ಬ್ಯಾಂಕು ರಾಜಕಾರಣ ಮಾಡ್ತಾಯಿದ್ರು ವೋಟ್ ಬ್ಯಾಂಕ್ ಮಾಡ್ಕೊಳ್ಳಿ, ನಾವೇನೂ ಬೇಜಾರು ಮಾಡ್ಕೊಳ್ಳಲ್ಲ, ನೀವು ಅವ್ರು ಇಟ್ಕೊಂಡೇ ಗೆಲ್ಲಿಕ್ಕೆ ಪ್ರಯತ್ನ ಮಾಡಿ ಮತ್ತು ಇದೇ ಥರ ಸೋಲ್ರಿ. ಆದರೆ ಹಿಂದೂಗಳ ವಿರುದ್ಧ ಮಾಡುವಂಥ ಕೆಲಸ ಮಾಡ್ತಿರಲ್ಲ. ಇವತ್ತು ಮನುಸ್ಮೃತಿ ಎಷ್ಟು ಹಿಂದೂಗಳ ಮನೆಯಲ್ಲಿದೆ, ಎಷ್ಟು ರಾಜಕಾರಣಿಗಳ ಬಳಿ ಇದೆ, ಎಷ್ಟು ನಾಯಕರ ಬಳಿ ಇದೆ? ಮನುಸ್ಮೃತಿ ಯಾವ ಕಾಲಘಟ್ಟದಲ್ಲಿದ್ದದ್ದು, ಅದಕ್ಕೂ ಇವತ್ತಿನ ಜೀವನ ಶೈಲಿಗೂ ಏನು ಸಂಬಂಧ? ಆಮೇಲೆ ಮನುಸ್ಮೃತಿಯನ್ನು ಇಟ್ಟುಕೊಂಡು ದೇಶ ನಡಿಬೇಕು ಅಂತ VeerSavarkar ಯಾಕೆ ಹೇಳ್ತಾರೆ? ಆತ ಪುರೋಗಾಮಿ ಹಿಂದೂ ಅನ್ನುವಂಥ ಮಾಹಿತಿಯನ್ನು ಈತನಿಗೆ ಯಾರು ಯಾಕೆ ಕೊಡೋದಿಲ್ಲ? ಎಲ್ಲ ಕಡೆಯಿಂದ ಆತನ ಮೇಲೆ ಯಾವ ರೀತಿ ದಾಳಿ ಆಗತ್ತೆ ಅಂತಂದರೆ, ಒಂದು ಕಡೆ NishikantDubey, ಇನ್ನೊಂದು ಕಡೆ ರವಿಶಂಕರ್ ಪ್ರಸಾದ್, ಈ ಕಡೆ ನೋಡಿದರೆ ಶ್ರೀಕಾಂತ್ ಶಿಂದೆ, ಜೊತೆಗೆ ಈತ ಮಾತನಾಡುವಂಥ ಅತ್ಯಂತ ಹಗುರವಾದಂಥ ಮಾತುಗಳು ಗೊತ್ತೇ ಇರಲ್ಲ ಈತನಿಗೆ. ತಪಸ್ಸು ಅಂದರೆ ಏನು ಅಂತ ಗೊತ್ತಿಲ್ಲ. ಮೈ ಕಾವು ಏರಿಸೋದೇ ತಪಸ್ಸು ಅಂತ ಹೇಳ್ತಾರೆ. ಆತನ ದ್ರೋಣಾಚಾರ್ಯ ಬಂದು ಅವನ ಕೈ ಕತ್ತರಿಸ್ಕೊಂಡು ಹೋದ್ರು ಬೆರಳು ಅಂತ ಹೇಳ್ತಾರೆ. ಈಗ ಅವ್ರ ಧರ್ಮಗುರುಗಳೆಲ್ಲ ಕ್ಷಮೆ ಕೇಳಿ ಅಂತ ಹಿಡ್ಕೊಂಡಿದ್ದಾರೆ. ಏಕಲವ್ಯನ ಬಗ್ಗೆ ನೀವು ಈ ರೀತಿ ಮಾತಾಡಿದ್ರೆ ಕ್ಷಮೆ ಕೇಳಬೇಕು ರಾಹುಲ್ ಗಾಂಧಿ ಅಂತ ಇವತ್ತು ಗಲಾಟೆ ಶುರುವಾಗಿದೆ. ರಾಹುಲ್ ಗಾಂಧಿಗೆ ಒಬ್ಬ ವಿಪಕ್ಷ ನಾಯಕನಾಗಿ ಸಂಸತ್ತಿನಲ್ಲಿ ಪ್ರೌಢಿಮೆಯನ್ನು ಮರೆಯಬಹುದಾದಂಥ ಒಂದು ದೊಡ್ಡ ಅವಕಾಶದಿಂದ ವಂಚಿತರಾಗ್ತಾರೆ. ಮತ್ತು ಇಂಥವರ ಗುಲಾಮ್ಗಿರಿಯನ್ನು ನಾವು ಮಾಡ್ತಾ ಇದ್ದೀವಲ್ಲ ಅಂತ ಅವಮಾನ ಪಟ್ಕೊಳ್ಳೋ ಹಾಗೆ ಕಾಂಗ್ರೆಸ್ನವರು ಮಾಡಿದ್ದಾರೆ. ಜೊತೆಗೆ ರಾಹುಲ್ ಗಾಂಧಿಯನ್ನು ನಂಬಿಕೊಂಡು ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಉಳಿದ ವಿಪಕ್ಷದವರಿಗೆ ಎಲ್ಲರಿಗೂ ಗೊತ್ತಾಗಿದೆ. ಹೀಗಾಗಿ ಈ ಶರದ್ ಪವಾರ್ ಬಣದ ಶಿರೂರಿನ ಸಂಸತ್ ಸದಸ್ಯ AnmolKole ಅಂತೇಳಿ ಆತ ಹೇಳ್ತಾರೆ, ದಯವಿಟ್ಟು ಈ ರೀತಿ ವಿಚಾರಗಳನ್ನ ಮಾಡಬೇಡಿ, ವಿಷಯಗಳು ಬೇಕಾದಷ್ಟಿದಾವೆ ಚರ್ಚೆ ಮಾಡಲಿಕ್ಕೆ. ತಿರ್ಗಾಮುರ್ಗಿ ಅಡಾನಿ, ಅದಾದಮೇಲೆ VeerSavarkar, ಈ ರೀತಿ ಸಮಯವನ್ನು ಪೋಲು ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ, ಇದಕ್ಕೆ ಬ್ರೇಕ್ ಹಾಕಬೇಕು ಅಂತ. ಈಗ ಇಡೀ ಸಂಸತ್ತಿನಲ್ಲಿ ರಾಹುಲ್ ಗಾಂಧಿ ಏಕಾಂಗಿಯಾಗಿ ಹೋಗಿದ್ದಾರೆ, ನಿತ್ರಾಣರಾಗಿದ್ದಾರೆ. ಯಾವ ಸ್ಥಿತಿಗೆ ಬಂದಿದ್ದಾರೆ ಅಂತ ಕುಗ್ಗಿ ಹೋಗಿದ್ದಾರೆ. ಯಾವ ವಿಜೃಂಭಣೆ ಇತ್ತು ಚುನಾವಣೆಯ ಫಲಿತಾಂಶ ಬಂದಾದಮೇಲೆ ನರೇಂದ್ರ ಮೋದಿ ಅವರನ್ನ ಇಮೋಷ್ನಲಿ ಡಿಸ್ಟ್ರಕ್ಟ್ ಮಾಡಿದ್ದೇನೆ ಅಂತ ಹೇಳಿದಂಥ ಮನುಷ್ಯ ಸ್ವತಃ ಡಿಸ್ಟ್ರಕ್ಟ್ ಆಗಿ ಹೋಗಿದ್ದಾರೆ. ಇದು ಕಾಲದ ನಿಯಮ, ಎಲ್ಲರಿಗೂ ಒಂದೊಂದು ಸಮಯ ಬರುತ್ತೆ. ನಿಜವಾಗಿ ಯಾರು ಪ್ರೌಢಿಮೆಯನ್ನು ಮರಿತಾರೋ ಅವ್ರು ಉಳಿತಾರೆ, ಯಾವ ಟೊಳ್ಳಿರ್ತವೆ ಅವು ಈ ರೀತಿ ಹಾರಿ ಹೋಗ್ತವೆ. ರಾಹುಲ್ ಗಾಂಧಿ ಹಂಗೆ ಹಾರಿ ಹೋಗುವಂಥ ಈರುಳ್ಳಿ ಉಳ್ಳಾಗಡ್ಡಿ ಮೇಲಿನ ಸಿಪ್ಪೆ ಅಂತ ಪರಿಭಾವಿಸೋಣ. ದೇಶಕ್ಕೆ ಒಳ್ಳೆಯದಾಗಲಿ. ನಮಸ್ಕಾರ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.